ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಕತೆ ಮೂರು ಮೀನುಗಳು. ಬಹಳ ಹಿಂದೆ ಒಂದು ಕೆರೆಯಲ್ಲಿ ಮೂರು ಮೀನುಗಳು ವಾಸಿಸುತ್ತಿದ್ದವು. ಅವುಗಳ ಸ್ವಭಾವಗಳು ಬೇರೆ ಬೇರೆಯಾಗಿದ್ದರೂ ಮೂವರು ಒಳ್ಳೆಯ ಸ್ನೇಹಿತರಾಗಿದ್ದರು. ಮೊದಲನೆಯ ಮೀನು ಬಹಳ ಬುದ್ಧಿವಂತವಾಗಿತ್ತು. ಯಾವುದೇ ಕೆಲಸ ಮಾಡುವ ಮೊದಲು ಬಹಳವಾಗಿ ಯೋಚನೆ ಮಾಡುತ್ತಿತ್ತು. ಆತುರದಿಂದ ತೊಂದರೆಗೊಳಗಾಗುವುದು ಅದಕ್ಕೆ ಇಷ್ಟವಿರಲಿಲ್ಲ. ಎರಡನೆಯ ಮೀನು ಹೆಚ್ಚು ಬುದ್ಧಿವಂತನಾಗಿತ್ತು. ಸಂದರ್ಭಕ್ಕೆ ಅನುಗುಣವಾಗಿ ತಕ್ಷಣ ನಿರ್ಧಾರ ತೆಗೆದುಕೊಳ್ಳುತ್ತಿತ್ತು. ಇದರಿಂದ ಸುಲಭವಾಗಿ ಎಲ್ಲ ತೊಂದರೆಗಳಿಂದಲೂ ತಪ್ಪಿಸಿಕೊಳ್ಳುತ್ತಿತ್ತು. ಮೂರನೆಯ ಮೀನು ಅದೃಷ್ಟದಲ್ಲಿ ನಂಬಿಕೆ ಉಳ್ಳದ್ದಾಗಿತ್ತು. ವಿಧಿಯಲ್ಲಿ ನಂಬಿಕೆ ಇಟ್ಟುಕೊಂಡಿತ್ತು. ಆಗುವುದನ್ನು ತಪ್ಪಿಸಲು ಸಾಧ್ಯವಿಲ್ಲವೆಂದು ನಂಬಿತ್ತು. ಒಂದು ದಿವಸ ಮೊದಲನೆಯ ಚಾಣಾಕ್ಷ ಮೀನು ಕೆರೆಯಲ್ಲಿ ಈಜುತ್ತಿರುವಾಗ ಅದಕ್ಕೆ ಮೀನುಗಾರರು ತನ್ನನ್ನು ಉದ್ದೇಶಿಸಿ, ಈ ದಪ್ಪವಾದ ಮೀನನ್ನು ನಾವು ನಾಳೆ ಬಂದು ಪಡೆಯಬೇಕು ಎಂದು ಮಾತನಾಡಿಕೊಂಡಿದ್ದು ಕೇಳಿಸಿತು. ಇದೇ ತರಹ ಅನೇಕ ಮೀನುಗಳು ಈ ಕೆರೆಯಲ್ಲಿ ಇರಬಹುದು ಎಂದು ಹೇಳಿ ಅವರು ಮನೆಯ ಕಡೆಗೆ ಹೊರಟರು. ಚಾಣಾಕ್ಷ ಮೀನು ಕೂಡಲೇ ತನ್ನ ಸ್ನೇಹಿತರ ಬಳಿ ಹೋಗಿ, ಮೀನುಗಾರರ ಯೋಜನೆಯನ್ನು ತಿಳಿಸಿತು. ಈ ವಿಷಯ ಕುರಿತು ಸ್ವಲ್ಪ ಕಾಲ ಯೋಚನೆ ಮಾಡಿ ಮೊದಲನೆಯ ಮೀನು, ನಾವು ಕೂಡಲೇ ಈ ಕೆರೆಯನ್ನು ಬಿಟ್ಟು ನದಿಯ ಕಡೆಗೆ ಹೋಗಿ ಭದ್ರತೆಯನ್ನು ಪಡೆಯೋಣ ಎಂದಿತು.
ಎರಡನೆಯ ಮೀನು ಉದ್ಗಾರ ತೆಗೆದು, ನಾವು ಈಗಲೇ ಯಾಕೆ ಓಡಿ ಹೋಗಬೇಕು? ನಾಳೆ ಮೀನುಗಾರರು ಬಂದ ಕೂಡಲೇ ನಾನು ತಪ್ಪಿಸಿಕೊಳ್ಳುತ್ತೇನೆ ಎಂದಿತು. ಈಗಾಗಲೇ ಅದೃಷ್ಟವನ್ನು ನಂಬಿದ್ದ ಮೂರನೆಯ ಮೀನು, ಮುಂದೆ ಏನು ಆಗಬೇಕೋ ಅದು ನಡೆದೇ ನಡೆಯುವುದು. ನನ್ನ ಇಡೀ ಜೀವನ ನಾನು ಇದರಲ್ಲಿ ಕಳೆದಿದ್ದೇನೆ. ನನ್ನ ಈ ಮನೆಯನ್ನು ನಾನು ಬಿಟ್ಟು ಹೋಗುವುದಿಲ್ಲ. ನಾನು ಇಲ್ಲೇ ಇರುತ್ತೇನೆ ಎಂದಿತು. ಮೊದಲನೆಯ ಮೀನು ತನಗೆ ಅನಿಸಿದಂತೆ ಒಂಟಿಯಾಗಿ ಬೇರೆ ಹೊಂಡದ ಕಡೆಗೆ ತನ್ನ ಸಹಚರರಿಗೆ ಹೇಳಿ ಹೋಯಿತು. ಸದ್ಯ ನಾನು ಬದುಕಿದ್ದೆ ಎಂದು ಯೋಚನೆ ಮಾಡಿತು. ಮರುದಿವಸ ಮೀನುಗಾರರು ಬಂದು ನೀರಿನಲ್ಲಿ ಬಲೆ ಬೀಸಿದರು. ಅದರಲ್ಲಿ ಉಳಿದ ಎರಡೂ ಮೀನುಗಳು ಸಹಿತವಾಗಿ ಅನೇಕ ಮೀನುಗಳು ಬಲೆಗೆ ಬಿದ್ದವು. ತಕ್ಷಣ ಎರಡನೆಯ ಜಾಣ ಮೀನು ಒಂದು ಉಪಾಯ ಮಾಡಿತು. ತಾನು ಸತ್ತಂತೆ ನಟಿಸಿ ಸ್ವಲ್ಪ ಅಲುಗಾಡದೆ ಬಲೆಯಲ್ಲಿ ಕೂತಿತು. ಈ ಸತ್ತ ಮೀನನ್ನು ನೀರಿಗೆ ಹಾಕಿಬಿಡೋಣ ಎಂದು ಹೇಳಿ ಕೆರೆಗೆ ಹಾಕಿದರು ಬೆಸ್ತರು. ಆಗ ನಾನು ಬದುಕಿದೆ ಎಂದು ಆ ಮೀನು ಸಂತೋಷಗೊಂಡಿತು. ಮೂರನೆಯ ಮೀನು ಬಲೆಯಿಂದ ಹೊರಗೆ ಬರಲಾರದೆ ತಪ್ಪಿಸಿಕೊಳ್ಳಲು ಪ್ರಯತ್ನಿಸುತ್ತಿತ್ತು. ಇದನ್ನು ನೋಡಿದ ಒಬ್ಬ ಮೀನುಗಾರ, ಇದು ಬಹಳ ತೊಂದರೆ ಕೊಡುತ್ತಿದೆ ಎಂದು ಮೀನನ್ನು ಕತ್ತರಿಸಿ ಸಾಯಿಸಿಬಿಟ್ಟನು. ನಮಸ್ಕಾರ.